ನಮ್ಮ ಹಿಂದೂ ಜಾಗೃತಿ ಸೇನೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮೀಕಾಂತ್ ಸ್ವಾದಿ ಈಗಾಗಲೇ ಎಷ್ಟೋ ಸಾರಿ ನೀವು ಇಲ್ಲಿ ಅವರು ಗೋಷ್ಠಿಯನ್ನು ಮಾಡಿದ್ದಾರೆ. ಕಾರಣ, ಹಿಂದೂ ಧರ್ಮದ ರಕ್ಷಕನಾಗಿ ಹಿಂದೂ ಧರ್ಮದ ಒಂದು ಸೇವೆ ಮಾಡ್ತಾ ಮತ್ತು ಅದರ ಜೊತೆಗೆ ಸಮಾಜ ಸೇವೆಯೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ ಲಕ್ಷ್ಮೀಕಾಂತ್ ಸ್ವಾದಿ ಅವರು. ಆದರೆ ನಿಜವಾಗ್ಲೂ ಕೂಡ ಇವತ್ತಿನ ಈ ಜಗತ್ತಿನೊಳಗೆ ಅತಿ ಒಳ್ಳೆಯತನ ಬಹಳ ನಡೆಯೋದಿಲ್ಲ. ಕಾರಣ ಇವತ್ತು ಹೇಳ್ತೀನಿ ನಿಮ್ಗೆ, ಯಾಕಂತಂದರೆ ಸಾಕ್ಷಿನೇ ಲಕ್ಷ್ಮೀಕಾಂತ್ ಸ್ವಾದಿ. ಬಹಳ ಎಲ್ಲಿ ಏನೇ ಆದರೂ ಗುಲ್ಬರ್ಗ ಜಿಲ್ಲೆಯೊಳಗೆ ಏನೇ ಆದರೂ ಕೂಡ ಎಲ್ಲಿ ಗೋಹತ್ಯೆ ನಡೀತದ, ಎಲ್ಲಿ ಹಿಂದೂ ಧರ್ಮ ಅವನತಿ ಆಗ್ಲಕತ್ತದ, ಮತ್ತು ಎಲ್ಲಿ ನಮ್ಮ ಧರ್ಮ ನಾಶ ಆಗ್ಲಕತ್ತದ, ಅಲ್ಲಿ ಏನೇನು ಸಣ್ಣ ವಿಷಯಗಳಿದ್ರೂ ಕೂಡ ಏನಂತಂದ್ರೆ ಆ ಲಕ್ಷ್ಮೀಕಾಂತ್ ಸ್ವಾದಿಯವರು ಅಲ್ಲಿ ಹೋಗಿ ನಿಂದಿರ್ತಿದ್ರು. ಆದರೆ ಇದನ್ನು ಸಹಿಸಲಾಗದೆ ನಿಜವಾಗ್ಲೂ ಕೂಡ ಪಾಪ ನಮಗೆ ಬಹಳ ನೋವಾಗ್ತದೆ. ಯಾಕಂತಂದರೆ ಅಂತಹ ಧರ್ಮದ ರಕ್ಷಣಕನಿಗೆ ಏನಂತಂದ್ರೆ ಇಂಥ ಈ ರೀತಿಯಾಗಿ ರೌಡಿ ಶೀಟರ್ ಹಾಕ್ತಾರಂದ್ರೆ, ರೌಡಿಗಳಂತಂದ್ರೆ ಯಾರಿಗೆ ಕರೀತಾರೆ? ರೌಡಿಗಳಂತಂದ್ರೆ ಅವ್ರೇನು ಕೊಲೆ ಮಾಡಿದಾರ ಅಥವಾ ಏನು ದರೋಡೆ ಮಾಡಿದಾರ ಅಥವಾ ಯಾರಿಗಾದರೂ ಮೋಸ ಮಾಡಿ ಯಾರಾದರೂ ಜೀವನ ಹಾಳು ಮಾಡಿದಾರ? ಇಂಥವೆಲ್ಲ ಏನಾದರೂ ಕಾನೂನು ಬಾಹಿರವಾಗಿ ಏನಾದರೂ ಅವ್ರು ಕೆಲಸ ಮಾಡಿದರೆ, ಒಬ್ಬ ಯಾರ್ಯಾರಿಗೆ ಏನಾದರೂ ಒಂದು ಹತ್ಯೆ ಮಾಡಿದ್ರೆ ರೌಡಿ ಶೀಟರ್ ಅಂತ ಹಾಕಬೇಕು. ಅದನ್ನು ಬಿಟ್ಟು ಇವತ್ತು ಧರ್ಮ ರಕ್ಷಕರಿಗೆ ನಾನು ನಿನ್ನೆ ACP ಅವ್ರ ಜೊತೆ ಮಾತಾಡಿದ್ದೀನಿ. AC ಅವ್ರ ಜೊತೆ ಮಾತಾಡಿದಾಗ ಕಮಿಷನರ್ ಹೇಳಿದರು, ಇಲ್ಲ ಸ್ವಾಮೀಜಿ ನನಗೆ ಮಾಹಿತಿನೇ ಇಲ್ಲ ಅಂತ ಹೇಳಿದ್ರು. ಮತ್ತು ಮಾಹಿತಿ ಇಲ್ಲ ಅಂತಂದಮೇಲೆ ಇದು ಯಾವ ರೀತಿಯಾಗಿ ಅವರು ಈ ಥರ ಕಂಪ್ಲೇಂಟ್ ಮಾಡಿದ್ರು, ಈ ರೀತಿಯಾಗಿ ಅವರು ಹೆಂಗೆ ಕೇಸ್ ಮಾಡಿದ್ರು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿಲ್ಲ ಅಂದಮೇಲೆ ಮತ್ತು ಇದು ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು ನೀವು ತಿಳ್ಕೊಬೇಕು. ದಯವಿಟ್ಟು ಅವ್ರಿಗೆ ಹೇಳಿದ್ದೀನಿ ನಾನು. ಯಾಕಂತಂದರೆ ಇವತ್ತಿನ ದಿವಸ ನಾವು ಏನಂತಂದರೆ ಧರ್ಮ ರಕ್ಷಣೆ ಮಾಡತ್ತೀವಿ ಸಾಹೇಬ್ರೆ, ನೀವು ಇಂಥವ್ರಿಗೆ ರೌಡಿ ಶೀಟರ್ ಹಾಕಿರಂದ್ರೆ ನಾವು ನಾಳೆಗೆ ನಮ್ಮೆಲ್ಲೂ ನೀವು ರೌಡಿ ಶೀಟರ್ ಹಾಕ್ಬೋದಾಗಿತ್ತಲ್ಲ, ಅಂದ್ರೆ ಹಾಕ್ತಿರಂದಂಗೆ ಆಯ್ತಲ್ಲ ಅಂತ ಕೇಳಿದೆ ನಾನು ಅವ್ರಿಗೆ ಡೈರೆಕ್ಟಾಗಿ. ನಿಜವಾಗ್ಲೂ ಕೂಡ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್. ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ. Humnabad main road, Mother Teresa ಆಸ್ಪತ್ರೆ ಎದುರುಗಡೆ, ಕಲಬುರಗಿ.
ಆಗ್ತದೆ. ಇದ್ರ ಹಿಂದೆ ಏನೇನು ಕೈವಾಡ ಅದ, ಯಾರ್ಯಾರು ಅದಾರ, ಅದು ಏನೇನು ಆಗ್ಯದ ಅಂತಕ್ಕಂಥದ್ದು ನಮಗೆ ಎಲ್ಲನೂ ಇಂಟರ್ನಲ್ಲಿ ಗೊತ್ತಾಗಿದೆ, ಗೊತ್ತು ಇದೆ. ಆದ್ರೆ ಅದನ್ನು ಬಹಿರಂಗ ಯಾಕೆ ಪಡಿಸೋಲ್ಲ ಅಂತಂದ್ರೆ ಅದಕ್ಕೊಂದು ಸಮಯ ಅದ, ಆ ಸಮಯಕ್ಕೆ ನಾವು ತಕ್ಕ ಉತ್ತರ ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ನಿಜವಾಗ್ಲೂ ಕೂಡ ನಾವು ಇವತ್ತು ಹಿಂದೂ ಧರ್ಮದ ರಕ್ಷಕರಾಗಿ ಇದ್ದೀವಿ ಅಂತಂದರೆ ಇವತ್ತು ನಾವು ಆಗಿರ್ಬೋದು, ಒಬ್ಬ ಸಾಮಾನ್ಯ ಪ್ರಜೆ ಆಗಿರ್ಬೋದು, ಈ ಭಾರತ ದೇಶದಾಗ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಏನಂತಂದರೆ ಇವತ್ತು ಸನಾತನ ಧರ್ಮ ಉಳಿಸ್ಕೊಳ್ಳೋದೊಂದು ಜವಾಬ್ದಾರಿ ಇದೆ. ಅಂಥ ಜವಾಬ್ದಾರಿಯುತ ಕೆಲಸ ಅವರು ಮಾಡಿದ್ದು ಅವ್ರ ಮೇಲೇ ರೌಡಿ ಶೀಟರ್ ಅಂತೇಳಿ ಒಂದು ಏನು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ಅದು ಒಳ್ಳೆಯದಲ್ಲ. ಇನ್ನು ಮುಂದೆ ಏನಾದರೂ ಅದನ್ನು ವಾಪಸ್ ತೆಗೆದುಕೊಳ್ಳಿಲ್ಲ ಅಂದರೆ, ರೌಡಿ ಶೀಟರಿಂದ ಅದನ್ನು ತೆಗೆದುಕೊಳ್ಳಿಲ್ಲ ಅಂತಂದರೆ, ಇವತ್ತು ನಾನು ಎಲ್ಲ ಸ್ವಾಮೀಜಿಯವ್ರ ಜೊತೆ ಮಾತಾಡಿದ್ದೀನಿ. ಇವತ್ತು ಬಹಳ ಜನ ಕಾರ್ಯಕ್ರಮ ಹೋಗಿರೋದ್ರಿಂದ ಸರಿಯಾದ ಸಮಯ ತಗೊಂಡು ಮಠಾಧೀಶರು ಅಷ್ಟೇ ಅಲ್ಲ, ಎಲ್ಲ ಸಂಘಟನೆಗಳು, ಕೇವಲ ಹಿಂದೂ ಜಾಗೃತಿ ಅಷ್ಟೇ ಅಲ್ಲ, ಇವತ್ತು ರಾಮಸೇನೆ, ಶ್ರೀರಾಮ ಸೇನೆ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಅಥವಾ ವೀರಶೈವ ಲಿಂಗಾಯತ ಇರ್ಬೋದು, ಅಥವಾ ಎಲ್ಲ ಸಂಘಟನೆಗಳು ಮತ್ತು ಜೈ ಕರ್ನಾಟಕ ಸಂಘಟನೆ, ಎಲ್ಲ ಸಂಘಟನೆ ಜೊತೆ ಮಾತಾಡಿದ್ದೀನಿ. ಒಂದು ಸಮಯ, ಸರಿಯಾದ ಸಮಯ ತಗೊಂಡು ಇವತ್ತೇನಂದ್ರೆ ದೊಡ್ಡ ಹೋರಾಟ ಮಾಡಬೇಕಾಗ್ತದೆ. ದಯವಿಟ್ಟು ಎಲ್ಲ ಪೊಲೀಸ್ ಕಮಿಷನರ್ಗೆ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ ಮತ್ತು ರಾಜಕೀಯ ಮುಖಂಡರಿಗೆ, ಇವತ್ತು ನೋಡ್ರಿ ಎಷ್ಟು BJPಯವರು ಒಬ್ಬರು ಯಾರು ಬಂದಿಲ್ಲ. BJPಯವರು ಪಾಪ ನಾವು ಸ್ವಾಮೀಜಿಗಳು BJP ಪರ ಮಾತಾಡ್ತೀವಿ ಅಂತೇಳಿ ತಿಳ್ಕೊಂಡು ಯಾವಾಗಲೂ ಬಂದು ಬರ್ತಾರೆ. ಇಂಥ ಸಮಯದೊಳಗೆ ಒಬ್ಬ ಹಿಂದೂ ಧರ್ಮದ ಒಂದು ಹುಡುಗಂದು ಯುವಕಂದು ಇಷ್ಟೆಲ್ಲ ಆಗ್ತಾಯಿದೆ, ಪಾಪ ಅವನಿಗೆ ಅಷ್ಟು ಸಂಸಾರದ ನೋವು, ಮನೆಯೊಳಗೆ ಎಲ್ಲರೂ ಅಳ್ತಾ ಇದ್ದಾರೆ. ಆದ್ರೆ ಇಂಥ ಒಂದು ಕಷ್ಟ ಕೇಳೋಕ್ಕೆ ಯಾವ ನಾಯಕನೂ ಬರ್ತಾ ಇಲ್ಲ. ನಿಜವಾಗ್ಲೂ ಅದನ್ನು ಕೂಡ ಒಂಥರ ಬೇಜಾರಾಗ್ತದೆ. ಯಾಕಂದ್ರೆ ಇದ್ದಿದ್ದು ನೇರವಾಗಿ ಹೇಳ್ಬಿಡ್ತೀನಿ, ನಿಜವಾಗ್ಲೂ ಇವ್ರು ಏನಾದರೂ ಇದೇ ರೀತಿಯಾಗಿ ಮಾಡ್ಕೊಂತ ಹೋದರು ಅಂತಂದರೆ ಇವತ್ತಿನ ದಿವಸ ನಾನು ಅದಕ್ಕೆ ಮತ್ತು ಇನ್ನೊಂದು ಎಲ್ಲ ರಾಜಕೀಯ ವ್ಯಕ್ತಿಗಳಿಗೆ, ಇವತ್ತು ಸರ್ಕಾರಕ್ಕೂ ನಾನು ಇನ್ನೊಂದು ಹೇಳೋಕ್ಕೆ ಬಯಸ್ತೇನೆ. ಏನಾದರೂ ಇದೊಂದು ಸಾರಿ ನಿಮ್ಮ ಕೈಲೇ ಕರ್ನಾಟಕದೊಳಗೆ ಅಷ್ಟೇ ಅಲ್ಲ, ದೇಶದೊಳಗೆ ನಿಮ್ಮ ಕೈಯಿಂದ ಸಮಾಜ ಅಭಿವೃದ್ಧಿ ಮಾಡೋದಾಗುತ್ತಿತ್ತಂದ್ರೆ ನಿಮ್ಮ ಕೈಲೇ ಮಾಡಿರಿ. ನಿಮ್ಮ ಕೈಲೇ ಮಾಡೋದಾಗಲಿಲ್ಲ ಅಂತಂದ್ರೆ ಮುಂದಿನ ಸಾರಿ ಏನಂತಂದ್ರೆ ಎಲ್ಲ ಮಠಾಧೀಶರು ರಾಜಕಾರಣಿಗಳ ಜೊತೆಗೆ ನೀವೇನಂತಂದ್ರೆ ನಾವು ಮಠಾಧೀಶರು ವಿಧಾನಸೌಧಕ್ಕೆ ಬರ್ಬೇಕಾಗ್ತದೆ, ನೀವು ಹೊರಗೆ ಬಂದು ಕೊಡಿರ್ಬೇಕಾಗ್ತದೆ, ಇದು ವಿಚಾರ ಮಾಡಿರಿ ಅಂತಕ್ಕಂಥದ್ದು ಎಚ್ಚರಿಕೆ ಮಾತನ್ನು ಕೂಡ ಅಂತಂದರೆ ಇವತ್ತು ಮಠಾಧೀಶರ ಕಂಡು ನಾನು ಕೊಡ್ತಾ ಇದ್ದೇನೆ. ಇವತ್ತು ಏನು ಈ ಒಂದು ರೌಡಿ ಶೀಟರ್ ಇದೆ, ದಯವಿಟ್ಟು ನಾನೊಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಆರ್ಡರ್ ಮಾಡ್ತಾ ಇಲ್ಲ. ಯಾಕಂತಂದ್ರೆ ನಮ್ಮ ಸನಾತನ ಧರ್ಮದ ಒಂದು ತ್ಯಾಗದ ಗುಣ ಇದೆ. ಆ ತ್ಯಾಗದ ಗುಣದಿಂದನೇ ನಾವು ಏನಂತಂದ್ರೆ ಪ್ರೀತಿಯಿಂದ ಕೇಳ್ತಾ ಇದ್ದೀವಿ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಏನಂತಂದ್ರೆ ನಿರ್ಧಾರ ತಗೋಬೇಕು. ಯಾರ್ದೋ ಒಂದು ಕುಹುಕ ಮಾತುಗಳಿಂದ ಅಥವಾ ಈ ಒಂದು ಬಹಳ ಓವರ್ ಆಗ್ಯದಂತೆ ತಿಳ್ಕೊಂಡು ಅವನಿಗೇನು ಟಾರ್ಗೆಟ್ ಮಾಡಿ ಏನಂತಂದ್ರೆ ಇವತ್ತು ಲಕ್ಷ್ಮೀಕಾಂತ್ ಸ್ವಾದಿಯವರಿಗೆ ಈ ರೀತಿಯಾಗಿ ರೌಡಿ ಶೀಟ್ರಲ್ಲಿ ಲಿಸ್ಟ್ನಾಗ ಸೇರಿಸಿದ್ದು ಬಹಳ ನೋವಾಗಿದೆ. ಇವತ್ತಿನ ದಿವಸ ಎಲ್ಲರೂ ಬಂದಿದ್ದಾರೆ, ಆದ್ರೆ ಮುಂದಿನ ಸಾರಿ ನಾವು ಸರಿಯಾದ ಸಮಯ ತಗೊಂಡು ಎಲ್ಲ ಮಠಾಧೀಶರು ಬಂದು ದೊಡ್ಡ ಹೋರಾಟ ಮಾಡಬೇಕಾಗ್ತದೆ. ದಯವಿಟ್ಟು ಎಲ್ಲ ಪೊಲೀಸ್ ಸಿಬ್ಬಂದಿಯ ಅಧಿಕಾರಿಗಳಿಗೆ ನಾನು ದಯವಿಟ್ಟು ಕೇಳ್ಕೊಂತೇನೆ, ಅದನ್ನು ವಾಪಸ್ ತಗೊಂಡು ಅವ್ರಿಗೆ ಏನಂತಂದ್ರೆ ಮತ್ತೆ ಧರ್ಮದ ಸೇವೆ, ಸಮಾಜ ಸೇವೆ ಮಾಡುವಂತಹ ಯುವಕರಿಗೆ ಮುಂದೆ ಬರುವಂತಹ ಒಂದು ಆದರ್ಶವಾಗಿರ್ರಿ. ಅವರಿಗೆ ಭಯ ಹುಟ್ಟಿಸಿ ಸೇವೆ ಮಾಡೋರಿಗೂ ಏನಂತ ಹಿಂದೆ ತರಿಸುವಂಥ ಒಂದು ಈ ಒಂದು ಕೆಟ್ಟ ಕೆಲಸ ಮಾಡುವಂಥದ್ದು ಬಿಟ್ಟು ನೀವು ಒಳ್ಳೇದು ಮಾಡ್ಕೊಂತ ಹೋರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದು ಕೊನೆಯ ಎಚ್ಚರಿಕೆ ಅದ. ಅದು ರೌಡಿ ಶೀಟರ್ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನಿಜವಾಗಲೂ ಏನಂತಂದ್ರೆ ಆದಷ್ಟು ಬೇಗ ದೊಡ್ಡ ಹೋರಾಟ ಆಗ್ತದೆ. ಅದ್ರ ಜೊತೆಗೆ ಮತ್ತೆ ಬೇರೆ ಬೇರೆ ರೀತಿಯ ಹೋರಾಟ ನಾವು ಮಾಡಬೇಕಾಗ್ತದೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಇವತ್ತೆಲ್ಲರೂ ಸಂಘಟನೆಗಳು ಬಂದಿದ್ದಾರೆ. ಇವತ್ತೆಲ್ಲ ಸಂಘಟನೆ ಪಾಪ ಎಷ್ಟು ಜನ ಮಾಡ್ತಾ ಇದ್ದಾರೆ, ನಾಳೆಗೆ ಅವ್ರ ಮೇಲೂ ಬರ್ಬೋದು, ನಮ್ಮ ಮೇಲೆ. ಈಗ ಇವತ್ತು ನೋಡ್ರಿ, ನಾವು ಧರ್ಮ ಒಂದು ಶಾಂತಿಯನ್ನು ಹಾಳು ಮಾಡ್ತಾ ಇದೀವಿ ಅಂತೇಳಿ ನಮ್ಮ ಮೇಲೇ ಸುಳ್ಳು ಆರೋಪ ಮೂಡಿಸಿ ನಮ್ಮ ಮೇಲೂ ರೌಡಿ ಶೀಟರ್ ಮಾಡ್ಬೋದಲ್ಲ ಇವರು. ನಿಜವಾಗ್ಲೂ ಕೂಡ ಈ ರೀತಿಯಾಗಿ ಮಾಡ್ತಾರೆ ಅಂದ್ರೆ ಇದಕ್ಕೆ ನಾವು ಇನ್ನು ಮುಂದೆ ಸುಮ್ಮಕೊಂಡ್ರಂಗಿಲ್ಲ ಇವತ್ತು. ಯಾಕಂತಂದರೆ ವಿಶೇಷವಾಗಿ ನಾಳೆ ಜನವರಿ 22ಕ್ಕೆ ಒಂದು ಏನು ರಾಮ ಮಂದಿರದ ಉದ್ಘಾಟನೆ ಇದೆ. ಆ ರಾಮ ಮಂದಿರ ಉದ್ಘಾಟನೆ ಸಮೀಪ ಅಂತ ಬಂದಾಗ ಎಲ್ಲರೂ ಏನಂತಂದು ಹಿಂದೂಗಳಿಗೆ ಟಾರ್ಗೆಟ್ ಮಾಡಕತ್ತಾರ. ಇದು ನಾವು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಎಲ್ಲ ಮಠಾಧೀಶರಿಗೂ ಕೂಡ ಪ್ರಾರ್ಥನೆ ಮಾಡ್ಕೊಂತೀರಿ. ಎಲ್ಲ ಮಠಾಧೀಶರು ಯಾವ ಏನೇ ಮಠಾಧೀಶರಿರಲಿ, ಯಾವ ಜಾತಿಯ ಮಠಾಧೀಶರಿರಲಿ, ಎಲ್ಲರ ಮಠಾಧೀಶರು ಒಂದಾಗಿ ನಮ್ಮ ಸನಾತನ ಧರ್ಮದ ಸಂಸ್ಕೃತಿ ಉಳಿಸ್ಕೊಂಡು ಹೋಗಬೇಕು, ಈ ಹಿಂದೂ ಧರ್ಮದ ರಕ್ಷಣೆ ಮಾಡೋಕ್ಕೆ ಬರಬೇಕು ಅಂತಕ್ಕಂಥ ವಿನಂತಿಯನ್ನು ಮಠಾಧೀಶರಲ್ಲಿ ಮಾಡ್ಕೊತೇನೆ. ನಮ್ಮ ಜೊತೆನೂ ಮಠಾಧೀಶರು ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಜವಾಗ್ಲೂ ಈ ಒಂದು ರೌಡಿ ಶೀಟರ್ ವಾಪಸ್ ತಗೋಬೇಕು. ಇದೇ ಒಂದು ಕೊನೆ ಎಚ್ಚರಿಕೆ. ಬರಲಿಲ್ಲ ಅಂತಂದರೆ, ಅದು ಆಗಲಿಲ್ಲ ಅಂತಂದರೆ ಆ ಒಂದು ಸಿಬ್ಬಂದಿಯವರಿಗೆ ನಾವು ಯಾವ ರೀತಿಯಾಗಿ ಪಾಠ ಕಲಿಸ್ಬೇಕು ಕಲಿಸ್ತೀವಿ, ಮತ್ತು ರಾಜಕಾರಣಿಗಳು ಯಾವ ರೀತಿ ಪಾಠ ಕಲಿಸ್ಬೇಕು ಮಠಾಧೀಶರಿಗೆ ಗೊತ್ತದ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿ ನಡೆಯುವಂಥ ವಿಚಾರ ಇವತ್ತಿನ ದಿವಸ ಎಲ್ಲರೂ ಬಂದಿದ್ದಾರೆ, ಅವ್ರಿಗೂ ಒಳ್ಳೆಯದಾಗಲಿ. ಧರ್ಮವು ರಕ್ಷತಿ ರಕ್ಷಿತ ಅಂತ ಹೇಳ್ತಾರೆ. ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೆ ಯಾವತ್ತೂ ಕೈ ಬಿಡೋದಿಲ್ಲ. ಎಲ್ಲ ಅಧಿಕಾರಿಗಳು ಯಾವ ರಾಜಕಾರಣಿ ಕೈ ಬಿಟ್ಟರು ಧರ್ಮ ಯಾವತ್ತೂ ಕೈ ಹಿಡದೇ ಹಿಡಿತದೆ. ಅದ್ರ ಸಲುವಾಗಿ ಅವನಿಗೆ ಒಳ್ಳೆಯದಾಗಲಿ, ಅವ ಬೆಳಿಬೇಕು, ಇನ್ವಂಥ ರೀತಿಯೊಳಗೆ ಮೋಸ ಆಗಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ನಿಮ್ಮ ಡೇಟಾ ಹಾಳಾಗಿ ಹೋಗಿದ್ರೆ ನೀವು ಚಿಂತಿಸಬೇಡಿ. ಬೇಗನೆ ಉಸ್ಮಾನ್ ಡಾಟಾ ಸರ್ವಿಸಿಂಗ್ ಸೆಂಟರ್ಗೆ ಭೇಟಿ ಕೊಡಿ. Hard disk, pen drive, memory card, DVD ಇನ್ನಿತರ ವಸ್ತುಗಳಲ್ಲಿ ಇರುವ ಎಲ್ಲ ಡೇಟಾ ರಿಕವರಿ ಮಾಡಿಕೊಡಲಾಗುವುದು. ಕರೆ ಮಾಡಿ.
ಇಲ್ಲ ಸರ್, ಉದ್ದೇಶಪೂರ್ವಕವಾಗಿ ಮಾಡ್ಯಾರಿ ಸರ್ ಅದು.
ಅಲ್ಲ, ಇಲ್ಲಿ ಏನು ಹಾಕಿದ್ದಾರೆ ಕಾರಣ ಹೌದು, ಏನೋ ಒಂದು ಕಾರಣ ಇದ್ದಲ್ಲೇ ರೌಡಿ ಶೀಟರ್ ಹಾಕ್ತಾರೆ. ಏನು ಹಾಕಿದ್ದಾರೆ ಅವರು ಇಲ್ಲಿ? ಠಾಣಾ ವ್ಯಾಪ್ತಿಯಲ್ಲಿ ಪೆಟ್ರೋಲಿಂಗ್ ಮಾಡುತ್ತಾ ಹೋಗ್ಬೇಕಾದ್ರಂತ, ಪೆಟ್ರೋಲಿಂಗ್ ಮಾಡುತ್ತಾ ಹೋಗ್ಬೇಕಾದ್ರೆ ಕಮಾನ್ ಹತ್ತಿರ ಹೋದ್ರಂತವ್ರು. ಕಮಾನ್ ಹತ್ತಿರ ಹೋದಾಗ ಇವ್ರು ಏನು ಸ್ವಾದ್ವಿ ಅವ್ರು ಏನು ಮಾಡಿದ್ರಂತ, ಒಬ್ಬ ವ್ಯಕ್ತಿಯ ಬಗ್ಗೆ ಏನೋ ಮಾತಾಡಿದ್ರಂತ, ಕ್ರಿಸ್ಮಸ್ ಹಬ್ಬದ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆ ನೀಡಿದಾರಂತ. ಅದಕ್ಕೆ ಈ ಒಂದು ಕಾರಣ, ಇದು ಕಾರಣ, ಇದು ಕಾರಣ, ಇದು ರೌಡಿ ಶೀಟರ್ ಕಾರಣ ಇದು. ಹಾಂ, ಅದು ಕಾರಣ ಅದು ಏನದು ರೌಡಿ ಶೀಟರ್ ಕಾರಣ ಅಂತಂದ್ರೆ ಏನದು ನಿಮ್ಗೆ ಎಲ್ಲರಿಗೂ ಗೊತ್ತದ.
ಕ್ರಿಸ್ಮಸ್ ಬಗ್ಗೆ
ಅದಕ್ಕೆ ಅಂದ್ರೆ ಕ್ರಿಸ್ಮಸ್ ಹಬ್ಬದ ಬಗ್ಗೆ ಇಲ್ಲ ಸಲ್ಲದ ಹೇಳಿ ಈ ರೀತಿಯಾಗಿ ಮತ್ತು ಪೆಟ್ರೋಲಿಂಗ್ ಮಾಡ್ಬೇಕಾದ್ರೆ ಇವ್ರು ಯಾಕೆ ಅಲ್ಲಿ ಹೋದರು, ಇವ್ರು ಏನು ಪೆಟ್ರೋಲಿಂಗ್ ಮಾಡ್ತಾರಂತ ಪೊಲೀಸರು ನಮ್ಗೆ ಗೊತ್ತಿಲ್ಲ.
ವಂಚ ಬಾರ್ ಹಾಂ ಸರ್.
ಬೇಕು, ನಾವ್ಯಾಕೆ ಸಾಕ್ಷಿ ಕೇಳೋಣ? ಅವ್ರು ಏನೂ ಹಾಕೇ ಇಲ್ಲ ಇಲ್ಲಿ. ಕಾರಣ ಅಷ್ಟೇ, ಇಲ್ಲ ಸಲ್ಲದ ಬಗ್ಗೆ ಮತ್ತು ಅಶಾಂತಿ ಹುಟ್ಟಿಸ್ತಾ ಇದಾರಂತವ್ರು. ಅಂದ್ರೆ ಧರ್ಮದ ಸಲುವಾಗಿ ಇದು ಟಾರ್ಗೆಟ್.
ಮಂದಿಗೆ ಅಶಾಂತಿ ಹುಟ್ಟಿಸಿ
ಅವ್ರು ಏನಾರು ಮಾತಾಡಿದ ಏನಾರ ಅವಾಚ್ಯ ಶಬ್ದಗಳಿಂದ ಬೈದಿದಾರೋ
ಅಂತ
ಯಾರ್ರೀ ಹೈಕೋರ್ಟಲ್ಲಿ? ಹಾಂ, ಇಲ್ಲ, ಈಗ ನೋಡ್ರಿ, ಕಾನೂನು ಅಂದ್ರೆ ಎಲ್ಲರೂ ತಲೆಬಾಗಬೇಕು ಒಂದು. ಈಗ ಅವ್ರು ಮಾಡಿದಾರೆ, ಅದು ಮುಂದಿನ ಕಾನೂನು ರೀತಿಯೊಳಗೆ ಏನೇನು ಮಾಡ್ಬೇಕು ಅದೆಲ್ಲ ಮಾಡ್ಕೊಂತೀವಿ, ಅದು ದೊಡ್ಡದಲ್ಲ. ಅಂದ್ರೆ ಮಾಡಿದಾರಲ್ಲಿ ಯಾಕೆ ಮಾಡಿದಾರೆ ಕಾರಣ ಬೇಕಲ್ಲ. ಅದು ಕೋರ್ಟಲ್ಲಿ ವಾದ ವಿವಾದ ಆಗುತ್ತೆ. ಅದು ಏನಾಯಿತು, ಆ ಕೋರ್ಟನ್ನು ಅದು ಮಾಡ್ಬೇಕಂದ್ರೆ 20 ವರ್ಷ ಅವ್ರು ಸಾತ್ರನೂ ಆಗಲ್ಲ ಅದು. ನಾವೇನಂತೀವಿ, ಈ ಥರ ಮೊದಲೇ ಮಾಡ್ಬೇಕಾದ್ರೆ ವಿಚಾರ ಮಾಡಿ ಮಾಡ್ಬೇಕಲ್ಲ. ಏನು ಅಧಿಕಾರಿಗಳಲ್ಲಿ ಕೈಯಲ್ಲಿ ಎಲ್ಲ ಅಧಿಕಾರ ಇದ್ದ ತಕ್ಷಣ ಏನು ಬೇಕಾದ್ ಮಾಡ್ಬೋದು ಏನಂತ ನಮ್ಮ ವಿಚಾರ.
ಈ ಕಾಂಗ್ರೆಸ್
ಅಲ್ಲಿ ಸಾಕ್ಷಿಗಳು ಮುಚ್ಚನೂ ಹಾಕ್ಬೋದು, ತೆರನು ಏನು ಮಾಡ್ಬೋದಲ್ಲ. ನ್ಯಾಯಕ್ಕೆ ಸಂವಿಧಾನಕ್ಕೆ ಎಲ್ಲರೂ ತಲೆ ಬಾಗಲೇಬೇಕು. ಅಲ್ಲಿ ಏನು ಬೇಕು, ಸಾಕ್ಷಿ ಅಷ್ಟೇ ಬೇಕು.
ನಮ್ಗೆ ಭರೋಸೆ ಇಲ್ಲ ಅಂತ ಹೇಳ್ಬಿಡ್ರಿ ಪುರ.
ಹ್ಞೂ, ಮತ್ತು ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗ ಹಿಡಿದು ಎಲ್ಲ ಬೇಕಂತ ಮಾಡ್ಲತ್ತಾರ.
ಹಾಂ, ಮತ್ತು ಅಲ್ರಿ, ಎಲ್ಲ ಮಾಡ್ತಾರೆಲ್ಲ, ಓಪನ್ ಆಗಿ ಹೇಳ್ತೀವಿ, ಎಲ್ಲರೂ ಮಾಡಲ್ಲ, ಒಬ್ರು ನಾವೇ ಯಾರು ನಂಬಿರ್ತೀವಿ, ನಮ್ಮವರೇ ಮಾಡ್ತಾರಲ್ಲ. ಮಾಡಿದ್ರಂದ್ರೆ ಏನು ಮಾಡೋಕ್ಕೆ ಸಾಧ್ಯ ಅದ? ಅದಕ್ಕಿಂತ ಮುಂಚೆ ಇದೊಂದು ಸ್ವಲ್ಪ ವಿಚಾರ ಮಾಡಿ.
ಈಗ ಅವ್ರು ತೆಕ್ಕಲಿಲ್ಲ ಅಂದ್ರೆ ನಿಮ್ಮ ನೆಕ್ಸ್ಟ್ ಆಪ್ಷನ್ ಏನಿರುತ್ತೆ?
ಹಾಂ ರೀ,
ಅವ್ರು ವಾಪಸ್ ತೆಕ್ಕಲಿಲ್ಲ ಅಂತ ಇಟ್ಕೋರಿ, ನಿಮ್ಮ ನೆಕ್ಸ್ಟ್ ಆಪ್ಷನ್ ಏನಿರುತ್ತೆ?
ಮತ್ತು ಹೇಳೋದಲ್ಲ ನಮಗೆ ಇನ್ನ ಈಗ.
ಏನಿರುತ್ತೆ?
ಅದಕ್ಕೆ ಎಲ್ಲ ಸ್ವಾಮೀಜಿ ಮಠಾಧೀಶರಂತ ಹೋರಾಟ ಮಾಡ್ತೇವೆ.
ಹೋರಾಟ 20 ವರ್ಷ ಆದ್ರೂ ನೀವು ನ್ಯಾಯ ಸಿಗಲ್ಲ ಅಂದ್ರಲ್ಲ, ಅದಕ್ಕೆ ಹೇಳಿದೆ ನಿಮ್ಮ ನ್ಯಾಯನೂ ಒಂದು ಆಪ್ಷನ್ ನಿಮ್ಗೆ.
ಹಾಂ ನೋಡ್ರಿ, ನ್ಯಾಯನೂ ಹೌದು, ಕೋರ್ಟಿಗೆ ಹೋಗ್ಬೇಕಾ? ಈಗ ಸದ್ ಮಾಡಿದಾರೆ ಅವರು ಕೋರ್ಟಿಗೆ. ನಾನು ಕೋರ್ಟಿಗೆ ಏನೇನು ಮಾಡ್ಬೇಕು ಅದೆಲ್ಲ ಮಾಡ್ತೀವಿ, ಅದು ಹೇಳಲ್ಲ. ಎಲ್ಲ ಹೋಗಲೇಬೇಕು, ಕೋರ್ಟಿಗೆ ತಲೆ ಬಾಗಲೇಬೇಕು, ಅದೇನು ವಾದ ವಿವಾದ ಮಾಡಲೇಬೇಕು. ಆದರೆ ಇದು ಮಾಡಿದ್ದು ಹೇಳ್ತೇನೆ, ಕಾರಣ ಕೇಳ್ತಾ ಇದ್ದೀನಿ ನಾನು ನಿಮಗೆ. ಇಷ್ಟು ಜಸ್ಟ್ ರೌಡಿ ಶೀಟರ್ ಪೊಲೀಸವ್ರಿಗೆ ನಾನು ಕೇಳ್ತಾ ಇದ್ದೇನೆ ಅಷ್ಟೇ. ಕಾನೂನು ಅದು ವಕೀಲವರು ನ್ಯಾಯಾಧೀಶರು ಏನು ಹೇಳ್ತಾರೋ ಅದೆಲ್ಲ ವಾದ ವಿವಾದ ಎಷ್ಟು ವರ್ಷ ಹೋಗುತ್ತೆ ಅದು ಮುಂದಿನ ಮುಂದೆ.
ಅಲ್ಲ, ಹೋಗ್ಲಿ, ಏನಾಗುತ್ತೆ? ಸಾಯಂಕಾಲ ಈ ಪೊಲೀಸರಿಗೆ ನ್ಯಾಯ ಕೊಡಲಿಲ್ಲ ಅಂದ್ರೆ ಲಾಸ್ಟಿಗೆ ಅಲ್ಲಿಗೆ ಹೋಗ್ಬೇಕು ನೀವು.
159 CH.
ಸಾಯಂಕಾಲ ನ್ಯಾಯ ಸಿಗಲ್ಲ ಅಂದ್ರೆ ನಿಮ್ಮ ತಪ್ಪದು.
ಇಲ್ಲ ನ್ಯಾಯ.